ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಫೈನಲಿ ಎಲ್ಲ ರೀತಿ ಉಲ್ಟಾ ಆಗ್ತಿದೆಯಲ್ಲ. ಆ ಕಡೆ ಸಹನಾ ತನ್ನ ಪ್ರೀತಿಯನ್ನ ಹೇಳ್ಕೊಂಡೇ ಬಿಡಬೇಕು ಅನ್ಕೋತಿದ್ರೆ ಈ ಕಡೆ ಆಕಾಶ್ ಪುಷ್ಪ ಪ್ರೀತಿಯ ಪಾಶದಲ್ಲೇ ಸಿಕ್ಕಾಕೋತಿದ್ದಾನೆ. ಹಾಗಾದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪುಷ್ಪ ಒಳ್ಳೆತನ ಆಕಾಶ್ ಮನಸ್ಸು ಕೆಡಿಸಿದ. ಈ ಕಡೆ ಪುಷ್ಪನ ಆಕಾಶ್ ಪ್ರೀತಿ ಮಾಡೋಕೆ ಇಷ್ಟಪಡೋಕೆ ಶುರು ಮಾಡ್ಕೊಂಡಿದ್ದಾನೆ. ಈ ಕಡೆ ತನ್ನ ಹೆಂಡತಿನ ಹೊರಗಡೆ ಪ್ರೀತಿಯಿಂದ ಕರ್ಕೊಂಡು ಬಂದ್ರೆ ಅಲ್ಲಿ ದೊಡ್ಡ ಹಂಗಾಮನೆ ನಡೆದೋಗುತ್ತೆ. ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗೋರು, ಮಾರಾಟ ಮಾಡೋರು ಆಕಾಶ್ ಇಲ್ಲದೆ ಇರೋ ಟೈಮಲ್ಲಿ ಪುಷ್ಪನ ಪಾರ್ಕಿಂದ ಎತ್ಕೊಂಡು ಹೋಗೇ ಬಿಡ್ತಾರೆ. ಆ ಕಡೆ ಸಹನಾ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಕೂತಿರೋ ಆಕಾಶ್ ತನ್ನ ಹೆಂಡತಿನ ಕಳ್ಕೊಂಡಿರೋದು ಗೊತ್ತಾಗೋದೇ ಇಲ್ಲ. ನಂತರ ಪಾರ್ಕಿಗೆ ಬಂದು ನೋಡಿದ್ರೆ ತನ್ನ ಹೆಂಡತಿ ಇರಲ್ಲ. ಎಲ್ಲ ಸತ್ಯ ಗೊತ್ತಾಗ್ತಿದ್ದಾಗೆ ಅವನು ತಗೊಳ್ಳೋದು ರಾಮಾಚಾರಿ ಸಹ. ಈ ಕಡೆ ರಾಮಾಚಾರಿ ಬರ್ತದಾಗೆ ಇದೆಲ್ಲದಕ್ಕೂ ಕೂಡ ಚಾರು ಮೇಡಮ್ ಬರಲೇಬೇಕು ಅಂತ ಹೇಳಿ ಚಾರು ಅವನ್ನ ಕರ್ಸ್ಕೋತಾರೆ. ಈ ಕಡೆ ಚಾರುಗೆ ಚಾರಿ ಅಲ್ಲ ಕೇಕೆ ಅಂತ ಗೊತ್ತು. ಈ ಕಡೆ ರಾಮಾಚಾರಿನ ನೋಡಬೇಕು, ಈ ಕಡೆ ಕೇಕೆ ಬರೇ ಕರ್ತಿದ್ದಾನೆ, ಏನಿರ್ಬೋದು ಅಂತ ಅನ್ಕೊಂಡೆ ಬರ್ತಾಳೆ. ಫಸ್ಟ್ ಫೈನಲಿ ನನ್ನ ಜೊತೆ ಬನ್ನಿ ಅಂತ ಹೇಳಿ ರೌಡಿಗಳಿಗೆ ಮಾರಾಟ ಮಾಡಿಬಿಡ್ತಾನೆ. ಇದರಿಂದ ಚಾರು ಅಂತೂ ಫುಲ್ ಕೋಪ ಮಾಡ್ಕೋತಾಳೆ, ಸಿಟ್ಟು ಮಾಡ್ಕೋತಾಳೆ. ಆದರೆ ರೌಡಿಗಳು ಪಾಶಕ್ಕೆ ಸಿಕ್ಕಾಕೊಂಡಂತಹ ಚಾರುನ ಕಾಪಾಡೋದು ಕೇಕೆಯಿಂದ ಅಸಾಧ್ಯವಾಗತ್ತೆ. ನಂತರ ಈ ಕಡೆ ಆಕಾಶ್ ಹತ್ರ ಬಂದಿದ್ದೆ, ನಮ್ಮ ಪ್ಲಾನ್ ಉಲ್ಟಾ ಹೊಡಿತು, ಆ ಕಪಾಲಿ ನಮಗೆ ಕೈಗೆ ಸಿಗ್ಲೇ ಇಲ್ಲ, ಅವನು ತುಂಬಾನೇ ಪ್ಲಾನ್ ಮಾಡಿದಾನೆ, ನಮ್ಮ ಹತ್ರ ಕೂಡ ಇನ್ನೊಂದು ಪ್ಲಾನ್ ಕೂಡ ಇದೆ ಅಂತ ಹೇಳಿ ಲೊಕೇಶನ್ ಟ್ರ್ಯಾಕನ್ನು ಚಾರು ಮೇಡಮ್ ಬ್ಯಾಗಲ್ಲಿ ಹಾಕಿದ್ದೀನಿ ಅಂತ ಹೇಳಿ ಚಾರು ಮೇಡಮ್ನ ಬ್ಯಾಗಲ್ಲಿರ್ತಕ್ಕಂಥ ಲೊಕೇಶನ್ ಟ್ರ್ಯಾಕನ್ನು ಫಾಲೋ ಮಾಡಿಕೊಂಡು ಈ ಕಡೆ ಕೇಕೆ ಹಾಗೆ ಆಕಾಶ್ ಇಬ್ಬರು ಕೂಡ ಒಂದು ಜಾಗನ ತಲುಪಿದ್ರೆ ಆಲ್ರೆಡಿ ಇಲ್ಲಿ ಚಾರುನ ಕರ್ಕೊಂಡು ಬಂದು ಒಂದು ಗೋಡನ್ಗೆ ಹಾಕ್ತಾರೆ. ಅಲ್ಲಿ ಪುಷ್ಪ ಕೂಡ ಇರ್ತಾಳೆ. ಏನಾಗ್ತಿದೆ ಇಲ್ಲಿ ಅಂದದಕ್ಕೆ ನಮ್ಮನ್ನೆಲ್ಲ ಬೇರೆ ದೇಶಕ್ಕೆ ಹೊರದೇಶಕ್ಕೆ ಮಾರಾಟ ಮಾಡ್ತಿದ್ದಾರೆ, ಹೆಣ್ಮಕ್ಳು ಮಾರಾಟ ಮಾಡ್ತಾರೆ ಇವರೆಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಶಾಕ್ ಆಗ್ತಾಳೆ. ಈ ಕ ಈ ಕಡೆ ಕಪಾಲಿ ಅಂತ ಹವಾ ಅಂತೂ ಕಡಿಮೆ ಆಗ್ತಾನೆ ಇಲ್ಲ. ಅಷ್ಟರಲ್ಲಿ ಈ ಕಡೆ ಆಕಾಶ ಹಾಗೆ ಕೇಕೆ ಇಬ್ರು ಕೂಡ ಜಾಗನ ಹುಡ್ಕೊಂಡು ಬಂದು ಸಖತ್ತಾಗಿ ಫೈಟ್ ಮಾಡಿ ಎಲ್ರಿಗೂ ಸರಿಯಾಗಿ ಗೂಸ ಕೊಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಚಾರು ನಾವೆಲ್ಲ ಕೂಡ ಒಂದು ಪ್ಲಾನ್ ಮಾಡಲೇಬೇಕು ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಅಂತ ಪ್ಲಾನ್ ಮಾಡ್ತಾಳೆ. ಎಲ್ಲರೂ ಕೂಡ ಅದಕ್ಕೆ ಒಪ್ಕೋತಾರೆ. ಪ್ಲಾನ್ ಪ್ರಕಾರ ನಡೆಯುವಷ್ಟರಲ್ಲಿ ಈ ಕಡೆ ಕೇಕೆ ಮತ್ತೆ ಆಕಾಶ್ ಬಂದಿದ್ದೆ ಕಪಾಲಿನ ಸರಿಯಾಗಿ ಬಾರಿಸ್ತಾರೆ. ಅಷ್ಟರಲ್ಲಿ ಪೊಲೀಸವ್ರು ಕೂಡ ಬರ್ತಾರೆ. ಪೊಲೀಸವರು ಬರ್ತಿದ್ದಾಗ ಈ ಕಡೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಈ ಕಡೆ ಕೇಕೆ ಪೊಲೀಸ್ ಅವ್ರಿಗೆ ಹೆದರ್ಕೊಂಡು ಬಚ್ಚಿಟ್ಕೋತಾ ಇದ್ರೆ, ನೀವೆಲ್ಲರೂ ಕೂಡ ಇದೇ ರೀತಿ ಪಬ್ಲಿಕ್ ಸಹಕಾರ ಮಾಡಿದ್ರೆ ಇಂಥವ್ರನ್ನೆಲ್ಲ ಹಿಡ್ದಾಕ್ಬೋದು, ಇವನು ನಮ್ಮ ವಾಂಟೆಡ್ ಲಿಸ್ಟಲ್ಲಿದ್ದರೆ ತುಂಬಾ ಕಷ್ಟ ಆಗ್ತಿತ್ತು ಇವನ ಹುಡ್ಕೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ thanks ಹೇಳಿ. ನಂತರ ಈ ಕಡೆ ಚಾರು ಬಂದಿದೆ, ಕೇಕೆ ಕಪಾಳಕ್ಕೆ ಬಾರಿಸ್ತಾರೆ. ನಾಚಿಕೆ ಆಗೋದಲ್ವಾ, ಹೆಣ್ಮಕ್ಳನ್ನ ಮಾರಾಟ ಮಾಡ್ತೀಯಲ್ಲ ನೀನು, ಒಬ್ಬ ಮನುಷ್ಯನ ಎಲ್ಲಿಂದ ಹುಟ್ಟೆ ನಾರಾಯಣಾಚಾರ್ ಮನೇಲಿ ನೀನು ಅಂತ ಹೇಳ್ತಿದ್ರೆ ದಯವಿಟ್ಟು ಅದಕ್ಕೆ ಅವ್ರನ್ನ ಏನೂ ಬೈಬೇಡಿ, ಚಾರಿ ಅಣ್ಣಂದು ಏನೂ ಕೂಡ ತಪ್ಪಿಲ್ಲ, ನಡೆದಿದ್ದೇನು ಅಂದರೆ ಅಂತ ಹೇಳಿ ಪ್ರತಿಯೊಂದು ನಡೆದಿರೋ ಘಟನೆನ ತಿಳಿಸ್ತಾನೆ ಚಾರು ಮೇಡಮ್ ಇದಕ್ಕೆ ಸರಿಯಾದ ಹಾದಿ ಅಂತ. ಈ ಕಡೆ ಚಾರು ಮೇಡಮ್ ಸರಿಯಾದ ಅವರ ಆಯ್ಕೆ ಅಂತ ಗೊತ್ತಾಗ್ತಿದ್ದಾಗೆ ಕೇಕೆ ಕೂಡ ನೀವು ಹೇಗೆ ಸರಿಯಾದವರು ಅಂತ ಅನ್ಕೊಂಡೆ ಅಂದರೆ ನೀವು ಮನೆಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ರ, ಇವತ್ತು ಕೂಡ ಮನೆಗೋಸ್ಕರ ಎಷ್ಟೆಲ್ಲ ಒದ್ದಾಡ್ತಿದ್ರ, ಅದಕ್ಕೋಸ್ಕರ ಇದಕ್ಕೆ ನೀವೇ ಸರಿ ಅಂತ ಹೇಳಿದೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಚಾರುಗೆ ಅರ್ಥ ಆಗುತ್ತೆ. ನಂತರ ಇಬ್ರು ಕೂಡ thanks ಹೇಳ್ತಾರೆ. ಇಬ್ರು ಕೂಡ ಒಂದಾಗಿರ್ಬೇಕು, ನಮ್ಮ ನಾವು ಪ್ರೀತಿಸೋರ್ಗಿಂತ ನಮ್ಮನ್ನು ಪ್ರೀತಿಸೋರ್ನ ಯಾವತ್ತೂ ಕೂಡ ಬಿಟ್ಕೊಡ್ಬಾರ್ದು ಅಂತ ಕೇಕೆ ಆಕಾಶ್ಗೆ ಬುದ್ಧಿ ಹೇಳ್ತಾನೆ. ನಂತರ ಈ ಕಡೆ ಆಕಾಶ್ ಪುಷ್ಪ ಇಬ್ರು ಕೂಡ ಮನೆಗೆ ಬರ್ತಾರೆ. ಈ ಕಡೆ ಏನಾಯ್ತು ಎಂದು ಅಂತ ಮನೇಲಿ ಎಲ್ರಿಗೂ ಕೂಡ ತಿಳಿಸ್ತಾನೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಆಲ್ರೆಡಿ ಇಲ್ಲಿ ಅದರ ನಡುವೆ ಗಲಾಟೆಲಿ ಈ ಕಡೆ ಆಕಾಶ್ಗೆ ಒಬ್ಬ ವ್ಯಕ್ತಿ ಚುಚ್ಚುಕೆ ಬಂದಾಗ ಈ ಕಡೆ ಕೈಗೆ ಗಾಯ ಮಾಡ್ಕೊಂಡಿರ್ತಾಳೆ ಪುಷ್ಪ. ಅಲ್ಲೂ ಕೂಡ ನನ್ನ ಗಂಡನ ಜೀವ ಉಳಿಸ್ಬೇಕು ಅಂತ ಹೇಳಿರ್ತಾಳೆ. ಇದು ಕೂಡ ಆಕಾಶ್ ಮನ್ಸನ್ನ ಗೆದ್ದಿದ್ರೆ ಆ ಕಡೆ ಸಹನ ಸ್ವಾಭಿಮಾನನ ಬಿಟ್ಟು ಆಕಾಶ್ಗೆ ಪ್ರಪೋಸ್ ಮಾಡಬೇಕು ಅನ್ನೋ ನನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ, ಆದ್ರೆ ಹೇಳೋಕೆ ಹೆದರ್ಕೋತಿದ್ದಾನೆ. Because friendship ಹಾಳಾಗ್ಬೋದು ಅಂತ ಅನ್ಕೊಂಡಿದ್ದೆ. ಫ್ರೆಂಡ್ ಹೇಳಿದ ಮಾತ ಕೇಳ್ಕೊಂಡು ತಾನೇ ಪ್ರಪೋಸ್ ಮಾಡಬೇಕು ಅಂತ ಸಿದ್ಧಳಾಗಿ ಕಾಲೇಜ್ಗೆ ಬರ್ತಿದ್ರೆ ಆಲ್ರೆಡಿ ಇಲ್ಲಿ ಬೆಳ ಬೆಳಗ್ಗೆ ಎದೇಳ್ತಿದ್ದಂತೆ ಆಕಾಶ್ಗೆ ಪುಷ್ಪ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ. ಈ ಕಡೆ ಊಟ ಕೂತ್ಕೊಂಡಿದ್ದಾಗ ಏನ್ರಿ ನಿಮ್ಮ ಕೈಲಿ ಊಟನೇ ಮಾಡೋಕ್ಕಾಗ್ತಿಲ್ಲ, ಆದ್ರೂ ಕೂಡ ಯಾಕೆ ಊಟ ಮಾಡ್ತಿದ್ರಾ ಅಂತ ಕೇಳ್ತಿದ್ದಾರೆ. ಈ ಕಡೆ ನಿಮಗೆಲ್ಲ ಕಣ್ ಕಾಣಿಸಲ್ವಾ ಅಂದಾಗ ಅವ್ರಿಗೆಲ್ಲ ಕೇಳಿದ್ರು, ಆದರೆ ನಾನೇ ಬೇಡ ಅಂದೆ ಅಂದಾಗ ಅವರೇನೇ ಹೇಳ್ತಾರೆ ಒಳ್ಳೆತನ, ಅದಕ್ಕೋಸ್ಕರ ನೀವೆಲ್ಲ ಅವ್ರು ಹೇಳಿದ ತಕ್ಷಣ ಸುಮ್ಮನೆ ಬಿಡ್ತೀರಾ ಅಂತ ಎಲ್ಲರೂ ಮೇಲೂ ರೇಗ್ತಾನೆ ಆಕಾಶ್. ಬನ್ನಿ ಕೂತ್ಕೊಳ್ಳಿ, ನಾನೇ ನಿಮಗೆ ಊಟ ಮಾಡಿಸ್ತೀನಿ ಅಂತ ತನಕ ಏನಾರೆ ತಾನೇ ತುತ್ತನ್ನು ತಿನ್ನಿಸ್ತಿದ್ರೆ ಎಲ್ಲರೂ ಕೂಡ ಶಾಕ್ ಆದರೆ ದೊಡ್ಡಪ್ಪ ಅಂತೂ ದೊಡ್ಡ ಶಾಕ್ ಆಗ್ತಿದ್ದಾರೆ. ನಂತರ ಈ ಕಡೆ ಹತ್ತಿದಿರಂತೂ ಆಕಾಶ್ನ ರೇಗಿಸ್ತಿದ್ದಾರೆ ರೇಗಿಸ್ತಿದ್ದಾರೆ. ಯಾಕೆ ಈ ರೀತಿ ಮಾತಾಡ್ತಿದ್ರ, ನಾನು ಊಟ ಮಾಡಿಸ್ತಿರೋದಕ್ಕ ಅಂತ ಹೇಳ್ತಿದ್ರೆ ಈ ಕಡೆ ನನ್ನನ್ನು ರೇಗಿಸ್ಬೇಕು ಅಂತಾನೆ ಇಷ್ಟೆಲ್ಲ ಮಾತಾಡ್ತಿದ್ರ ಅಲ್ವಾ ಅಂತ ಹೇಳ್ತಿದ್ದಾರೆ. ಅದಲ್ಲಪ್ಪ ನೀನು ಯಾಕೆ ಇಷ್ಟೆಲ್ಲ ಮಾತಾಡ್ದೆ ಅಂತ ನಮಗೆ ಗೊತ್ತೇ ಆಗಿಲ್ಲ ಅಂತ ರೇಗಿಸ್ತಿದ್ದಾರೆ. ನಂತರ ಇದೆಲ್ವೋ ಆಗ್ತಿದ್ರೆ ಆ ಕಡೆ ಇಂಥ ಹೆಂಡತಿನ ಪಡೆಯೋದು, ಗಂಡನ ಪಡೆಯೋದಕ್ಕೆ ಪುಣ್ಯ ಮಾಡಬೇಕು, ಗಂಡನ ಕೈಯಿಂದ ಊಟ ಮಾಡೋದಕ್ಕೂ ಕೂಡ ಪುಣ್ಯ ಮಾಡಬೇಕು ಅಂತ ದೊಡ್ಡಪ್ಪ ಅವ್ರ ಹೆಂಡತಿ ಹೇಳಿದ್ರೆ ಹೌದೌದು ಪುಣ್ಯ ಮಾಡೋದಲ್ಲ, ಚಾಕು ತಗೊಂಡು ಕೈ ಕೊಯ್ಕೊಂಬಡ್ಕೊ, ನೀನು ಕೂಡ ಕೊಯ್ಕೊ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಕೂಡ ಖುಷಿ ಸಂಭ್ರಮದಿಂದ ಇದ್ದಾರೆ. ಈ ಕಡೆ ಆಕಾಶ್ ಕಾಲೇಜ್ಗೆ ಹೋಗ್ತಿದ್ದಾನೆ, ಹುಷಾರು ಅನ್ನೋ ಎಚ್ಚರಿಕೆ ಕೊಟ್ಟು ಹೋಗ್ತಿದ್ದಾನೆ. ಈ ಕಡೆ ಆಕಾಶ್ ನಿರ್ಧಾರ ಏನಪ್ಪ ಆಗತ್ತೆ. ಈ ಕಡೆ ಪುಷ್ಪ ಪ್ರೀತಿ ಪಾಶದಲ್ಲಿ ಬಿದ್ದಿರುವ ಆಕಾಶ್ ಆ ಕಡೆ ಸಹನ ಪ್ರಪೋಸ್ ಮಾಡಿದ ತಕ್ಷಣ ಆ ಕಡೆ ಮನ್ಸು ಕೂಡ ವಾಲ್ ಬಿಡುತ್ತಾ. ಈ ಕಡೆ ಪುಷ್ಪ ಆ ಕಡೆ ಸಹನ ಇಬ್ಬರನ್ನ ಮ್ಯಾನೇಜ್ ಮಾಡೋಕೆ ಮುಂದಾಗ್ಬಿಡ್ತಾನೆ ಆಕಾಶ್. ಏನಾಗ್ತದೆ ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿಬೇಡಿ.